ಎಸ್ ಆತ್ಮೀಯ ಸ್ನೇಹಿತರೆ ನಿಮಗೆಲ್ಲ ನಮಸ್ಕಾರ ನಾನು ನಿಮ್ಮ ಕನ್ನೇಶ್ ಇವತ್ತು ನನ್ನ ಮಾತೇ ಕಥೆಯಲ್ಲಿ ನಾನು ಈ ಉತ್ತರ ಕನ್ನಡ ಜಿಲ್ಲೆಯನ್ನು ಎರಡು ವಿಭಾಗಗಳನ್ನಾಗಿ ಮಾಡಿ ಅಂದರೆ ಈಗಿರುವಂತಹ ಏನು ಕಾರವಾರ ಕೇಂದ್ರಿತ ಉತ್ತರ ಕನ್ನಡ ಜಿಲ್ಲೆ ಇದೆ ಇದಕ್ಕೆ ಹನ್ನೆರಡು ತಾಲೂಕುಗಳ ಒಂದು ಬಹಳ ದೊಡ್ಡ ವ್ಯಾಪ್ತಿ ಇದೆ ಹಾಗಾಗಿ ಅಟ್ಲೀಸ್ಟ್ ಘಟ್ಟದ ಮೇಲಿನ ತಾಲೂಕುಗಳನ್ನು ಸೇರಿಸಿ ಇನ್ನೊಂದು ಜಿಲ್ಲೆಯನ್ನು ಯಾಕೆ ಮಾಡಬಾರ್ದು ಅನ್ನುವಂತಹ ಚರ್ಚೆ ನಡೀತಾ ಇದೆ ಆ ಹಿನ್ನೆಲೆಯಲ್ಲಿ ನಿಮ್ಮ ಜೊತೆ ಕೆಲವು ವಾಸ್ತವಗಳನ್ನು ವಾಸ್ತವಗಳನ್ನು ಮಾತಾಡೋಣ ಅಂತ ಹೇಳ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವಂತಹ ಬಹು ವಿಸ್ತಾರವಾಗಿರುವಂತಹ ವೈಶಿಷ್ಟ್ಯ ಮಯ ಭೌಗೋಳಿಕ ಪ್ರದೇಶಗಳನ್ನು ಹೊಂದಿರುವಂತಹ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ ಈ ಉತ್ತರ ಕನ್ನಡ ಜಿಲ್ಲೆ ಮೊದಲು ಅವಿಭಜಿತ ಕನ್ನಡ ಜಿಲ್ಲೆಯಾಗಿತ್ತು ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಕನ್ನಡ ಜಿಲ್ಲೆ ಇದೆ ಅಂತಾದರೆ ಅದು ನಮ್ಮದು ಅದು ಬಹಳ ಹಿಂದೆ ಇದ್ದಂಥದ್ದು ಆ ನಂತರ ಅದನ್ನು ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಅಂತ ಹೇಳ್ಕೊಂಡು ಎರಡು ಜಿಲ್ಲೆಗಳನ್ನಾಗಿ ವಿಭಾಗಿಸಲಾಯಿತು ಈ ಎರಡೂ ಜಿಲ್ಲೆಗಳನ್ನಾಗಿ ವಿಭಾಗ ಮಾಡಿದ ಮೇಲೆ ಕೂಡ ಸ್ವಲ್ಪ ಸ್ವಲ್ಪ ರಾಜಕೀಯ ಸಾಮಾಜಿಕ ಸಾಂಸ್ಕೃತಿಕ ಕೆಲವು ವೈಶಿಷ್ಟ್ಯಗಳು ಸ್ವಲ್ಪ ಸ್ವಲ್ಪ ಗಮನಕ್ಕೆ ಬರ್ತಾವಾದರೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಯಾವ ಬದಲಾವಣೆಗಳು ಆಗಿಲ್ಲ ಹಾಗಾಗಿ ಈಗ ನಾವು ನಮ್ಮ ನೆರೆಹೊರೆಗಳನ್ನು ನೋಡ್ತಾ ಇದ್ವಿ ದೊಡ್ಡ ಅತಿ ದೊಡ್ಡ ಜಿಲ್ಲೆಯಾಗಿರುವಂತಹ ಧಾರವಾಡವನ್ನು ಬೇರೆ ಬೇರೆ ಜಿಲ್ಲೆಗಳಾಗಿ ವಿಂಗಡಿಸಲಾಯಿತು ಅಲ್ಲಿ ಗದಗ ಮತ್ತು ಹಾವೇರಿ ಈ ಥರ ಜಿಲ್ಲೆಗಳೆಲ್ಲ ಆದಮೇಲೆ ಏನು ಅವಿಭಜತ ಧಾರವಾಡ ಜಿಲ್ಲೆಯ ಒಂದು ಅಸ್ಮಿತತೆ ಪ್ರಾಮುಖ್ಯತೆ ಶ್ರೇಷ್ಠತೆ ಇತ್ತು ಅದೇನಾದರೂ ಕಡಿಮೆ ಆಯಿತಾ ನನಗಂತೂ ಹಾಗೆ ಅನ್ನಿಸ್ತಾ ಇಲ್ಲ ಅದೇ ಥರ ನಮ್ಮ ಜೊತೆಗೆ ಬೇರ್ಪಟ್ಟು ದಕ್ಷಿಣ ಕನ್ನಡ ಆಗಿರುವಂಥ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಉಡುಪಿ ಮತ್ತು ಮಂಗಳೂರು ಅನ್ನುವಂಥ ಎರಡು ಜಿಲ್ಲೆಗಳನ್ನಾಗಿ ವಿಭಾಗ ಮಾಡಿ ಆಡಳಿತಕ್ಕೆ ಅನುಕೂಲ ಮಾಡಿಕೊಂಡಾಗ ಕೂಡ ಯಾವ ಬದಲಾವಣೆಗಳು ವಿಶೇಷ ಪರಿವರ್ತನೆಗಳು ಎಂಥದ್ದು ಆಗೇ ಇಲ್ಲ ಸೊ ಈ ಹಿನ್ನೆಲೆಯಲ್ಲಿ ನಾನು ನಾನಿಮೊಂದು ಎರಡು ಮೂರು ದೃಷ್ಟಾಂತಗಳನ್ನು ಹೇಳಲಿಕ್ಕೆ ಇದ್ದೇನೆ ಸ್ನೇಹಿತರೆ ಒಂದು ದಿವಸ ಏನಾಯಿತು ಅಂತಂದರೆ ನಮ್ಮ ಸಿದ್ದಾಪುರ ತಾಲೂಕು ನಿಮ್ಗೆ ಗೊತ್ತಿರಬೇಕು ನಮ್ಮ ಜಿಲ್ಲಾ ಕೇಂದ್ರಕ್ಕೆ ಕಡಿಮೆ ಅಂದರೂ ಒಂದು ನೂರ ಮೂವತ್ತೈದು ಕಿಲೋಮೀಟ್ರು ಅಂದ ನೂರ ನಲ್ವತ್ತು ಕಿಲೋಮೀಟ್ರ್ಗಳಷ್ಟು ದೂರದಲ್ಲಿದೆ ನಾವು ನಮ್ಮ ಸಾಗರದ ಗಡಿಯಿಂದ ಪ್ರಾರಂಭಿಸಿದರೆ ಸುಮಾರು ನೂರ ಅರವತ್ತು ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಕೇಂದ್ರ ಇದೆ ಈ ನಮ್ಮ ಮೂಲೆಯ ತಾಲೂಕು ಸಿದ್ದಾಪುರದಲ್ಲಿ ಒಂದು ಕ್ರೈಮ್ ನಡೆಯುತ್ತೆ ಅದು ಸೆಷನ್ ಕೋರ್ಟ್ನಲ್ಲಿ ಆರೋಪಿಯನ್ನು ಪ್ರೊಡ್ಯೂಸ್ ಮಾಡಬೇಕು ಸೊ ಪೊಲೀಸರು ಇಲ್ಲಿಂದ ಆರೋಪಿಯನ್ನು ಕರ್ಕೊಂಡು ಹೊರಡ್ತಾರೆ ಮಾರ್ಗ ಮಧ್ಯದಲ್ಲಿ ಹೊನ್ನಾವರ ಕುಮಟಾ ಅಂಕೋಲಾ ಮಾರ್ಗ ಮಧ್ಯದಲ್ಲಿ ಅಲ್ಲಲ್ಲಿ ರಸ್ತೆಗಳು ಕಟ್ಟಾಗಿರುತ್ತೆ ನೀವು ಈ ಮಳೆಗಾಲದಲ್ಲಿ ನೋಡಿರ್ತೀವಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಜಿಲ್ಲೆ ಒಂದು ತಾಲೂಕಿನಿಂದ ಇನ್ನೊಂದು ತಾಲೂಕಿಗೆ ಹೋಗಬೇಕಾದ್ರೆ ಸ್ವಲ್ಪ ಕಷ್ಟ ಯಾಕಂತಂದ್ರೆ ಅಲ್ಲೆಲ್ಲಾದರೂ ಮರ ಬಿತ್ತು ಅಥವಾ ನೀರು ಬಂತು ಸೇತುವೆ ಮೇಲೆ ನೀರು ಬಂತು ಪ್ರವಾಹ ಆಯಿತು ಹೀಗೇನಾದರೂ ಸಮಸ್ಯೆಗಳಾದಾಗ ನಾವು ಕಾರವಾರಕ್ಕೆ ತಲುಪ್ಕೊಳ್ಳೋದು ಬಹಳ ಕಷ್ಟ ಸೊ ಈ ಆರೋಪಿಯನ್ನು ಕರ್ಕೊಂಡು ಹೋಗಿರುವಂಥ ಪೊಲೀಸರಿಗೆ ಜಜ್ ಹೇಳ್ತಾರೆ ಏನರಪ್ಪ ನೀವು ಹೊಟ್ಟೆಗೆ ಏನು ತಿಂತೀರಿ ಅಂತ ಹೇಳ್ಬೋದು ಯಾಕಂತಂದರೆ ಅಷ್ಟು ದೂರದಿಂದ ನೀವು ಎಂಟು ಗಂಟೆಗೆ ಬಂದು ಬಂದು ಬಂದಿದ್ರಿ ಅಂತ ಸೊ ಸಿದ್ದಾಪುರದಿಂದ ಕಾರವಾರಕ್ಕೆ ಆರೋಪಿಯನ್ನು ಕರ್ಕೊಂಡು ಹೋದಾಗ ಎಂಟು ಗಂಟೆ ಎಂಟು ಗಂಟೆಯಲ್ಲಿ ಸಮಯದಲ್ಲಿ ಜಜ್ ಸಾಹೇಬರು ಬಹುಶಃ ತಮ್ಮ ವಿಶ್ರಾಂತಿ ಆಹಾರ ಅಥವಾ ಓದು ಈ ಕಾರಣಕ್ಕೆ ಬ್ಯುಸಿ ಇರುವಂತಹ ಸಮಯ ಆ ಸಮಯದಲ್ಲಿ ಆರೋಪಿಯನ್ನುವರು ಮನೆಗೆ ಕರ್ಕೊಂಡು ಹೋದಾಗ ಜಜ್ ಹೇಳ್ತಾರೆ ಪೊಲೀಸರು ನೀವು ಹೊಟ್ಟೆಗೆ ಏನು ತಿಂತೀರಾ ಅಂತ ಹೇಳ್ಕೊಂಡ್ರು ಸೊ ಅದು ಒಂದು ಕಥೆ ಆಯಿತು ಇನ್ನೊಂದು ನಾನು ನನ್ನ ವೈಯಕ್ತಿಕ ಅನುಭವವನ್ನು ಹೇಳಬೇಕು ನಿಮಗೆಲ್ಲ ಗೊತ್ತಿರುವ ಹಾಗೆ ನಾನು ನನ್ನ ಮಾಧ್ಯಮ ಸೇವೆಯನ್ನು ಪ್ರಾರಂಭ ಮಾಡಿದಾಗ ಈ ಟಿ ವಿಯಲ್ಲಿದ್ದೆ ಆನಂತರ ಟಿ ವಿ ನೈನ್ಗೆ ಬಂದೆ ಈ ಟಿ ವಿಯಲ್ಲಿದ್ದಾಗ ನಿಮಗೆಲ್ಲ ಗೊತ್ತಿರಬೇಕು ಇ ಟಿ ವಿ ಕನ್ನೇಶ್ ಅಂತ ನಾನು ಭಾಳ ಪಾಪ್ಯುಲರು ಇಡೀ ಜಿಲ್ಲೆಯನ್ನು ನನ್ನ ಸಮುರಾಯಿ ಬೈಕ್ ಮೇಲೆ ನಾನು ಸುತ್ತಾಡುತ್ತಿದ್ದೆ ಮತ್ತು ಆಗ ಬ್ರೇಕಿಂಗ್ ನ್ಯೂಸು ಎಕ್ಸ್ಕ್ಲೂಸಿವ್ ನ್ಯೂಸು ಈವನ್ ಸ್ಟಿಂಗ್ ಆಪರೇಷನ್ಸ್ ಸೊ ನಾವು ಮಾಡಿದಷ್ಟನ್ನು ಇವತ್ತಿನವರೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥ ಯಾವ ವರದಿಗಾರರು ಅಥವಾ ಈ ಮೀಡಿಯಾದಲ್ಲಿ ಟಿ ವಿಗಳಲ್ಲಿರುವಂಥ ವರದಿಗಾರರು ಮಾಡಿಲ್ಲ ಅಂತ ಹೇಳೋದು ನನ್ನ ಒಂದು ನಂಬಿಕೆ ಸೊ ನಾನು ಒಂದು ಮಳೆಗಾಲದಲ್ಲಿ uh, ಹೊನ್ನಾವರದ ಗುಂಡ್ಬಾಳದಲ್ಲಿ ಪ್ರವಾಹ ಬರುತ್ತೆ ಸೊ ಅಲ್ಲಿಯ ವರದಿಯನ್ನು ಮಾಡಬೇಕು ನಿಮಗೆಲ್ಲ ಹಾಗೆ ಕಾರವಾರದಿಂದ ಗುಂಡು ಬರಬೇಕಿದ್ರೆ ಬರಬೇಕಿದ್ದರೆ ಕನಿಷ್ಠ ನೂರಿಂದ ನೂರ ಹತ್ತು ಕಿಲೋಮೀಟ್ರ್ಗಳ ದೂರಕ್ಕೆ ಬರಬೇಕು ಮತ್ತು ಕಾರವಾರದಿಂದ ನೀವು ಹೊನ್ನಾವರದವರೆಗೆ ಹೈವೇದಲ್ಲಿ ಬಸ್ನಲ್ಲಿ ಬರ್ಬೋದು ಬಿಟ್ಟರೆ ಆ ನಂತರ ಅಲ್ಲಿಂದ ಗುಂಡ್ಬಾಳಕ್ಕೆ ಬರಬೇಕಿದ್ರೆ ನಾವು ಬೇರೆ ವಾಹನಗಳನ್ನು ಅವಲಂಬಿಸಬೇಕು ಏನೇನೇ ನಮ್ಮದೇ ಆದಂಥ ತೊಂದರೆಗಳ ಇದ್ದಿರುತ್ತೆ ಬಟ್ ನಮ್ಮ ಮಾಧ್ಯಮ ಸಂಸ್ಥೆಯ ಕೇಂದ್ರ ಕಚೇರಿಯಲ್ಲಿ ಕೂತಿರುವಂಥ ಒಬ್ಬ ಪ್ರಭೃತಿ ನನಗೆ ಹೇಳ್ತಾನೆ ಅದೇನು ಘಟನೆಯಾಗಿ ಒಂದೆರಡು ಗಂಟೆ ಒಳಗಡೆ ನಮ್ಮದು ಫೀಡ್ ಬರೋಲ್ಲ ಅಂತಂದರೆ ವಿಡಿಯೋ ನಮಗೆ ಬಂದು ಮುಟ್ಟಲ್ಲ ಅಂತ ಈಗಿನಾಗೆ ವ್ಯಾಟ್ಸಪ್ಗಳಿದ್ದ ಕಾಲ ಅಲ್ಲ ಅದು ನಾವಾಗ ಟೇಪ್ಗಳನ್ನು ಸಣ್ಣ ಡಿ ವಿ ಸಿ ಟೇಪ್ಗಳನ್ನು ರೆಕಾರ್ಡ್ ಮಾಡಿ ಬಸ್ಸಿಗೆ ಇಡ್ತಿದ್ವಿ ಬಸ್ಸಿಗೆ ಹೋಗಿ ಅದು ಕೆಲವು ಒಂದು ಸೆಂಟ್ರ್ನಿಂದ ಅಪ್ಲೋಡ್ ಆಗಿ ಅದು ಬೆಂಗಳೂರಿಗೆ ಹೋಗ್ಬೇಕಿದ್ರೆ ಬಹಳ ಕಾಲಾವಕಾಶ ಬೇಕಾಗ್ತಿತ್ತು ನಾನು ಇರೋದು ಒಂದು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಗಳ ಹಿಂದಿನ ಕತೆ ಆಗ ಮೀಡಿಯಾದಲ್ಲಿ ದೊಡ್ಡ ಹುದ್ದೆಯಲ್ಲಿರುವಂಥ ವ್ಯಕ್ತಿ ನನಗೆ ಹೇಳ್ತಾರೆ ಅದೇನು ರೀ ಲೇಟು ಅಷ್ಟೇನು ರೀ ಟೈಮ್ ಬೇಕು ಹಾಗೆ ಅಂತ ಏನೇನೆಲ್ಲ ಪ್ರಶ್ನೆಗಳು ವಾಸ್ತವ ಏನಂತಂದರೆ ಉತ್ತರ ಕನ್ನಡ ಜಿಲ್ಲೆಯ ಟೋಪೋಗ್ರಫಿ ಯಾರಿಗೆ ಗೊತ್ತಿರುತ್ತೆ ಭೌಗೋಳಿಕ ವೈಶಿಷ್ಟ್ಯ ಭೌಗೋಳಿಕ ವಿಭಿನ್ನತೆ ಭೌಗೋಳಿಕ ಈ ದೂರ ಅಂದರೆ ಸಾಮೀಪ್ಯ ಇವುಗಳೆಲ್ಲ ಗೊತ್ತಿರೋರಿಗೆ ಬಹುಶಃ ಆ ಥರ ಆ ಥರ ಅನಿಸೋದಿಲ್ಲ ಯಾಕಂದರೆ ಅರ್ಥ ಆಗುತ್ತೆ ಉತ್ತರ ಕನ್ನಡ ಜಿಲ್ಲೆಯ ಭೌಗೋಳಿಕತೆ ಮತ್ತು ಇಲ್ಲಿಯ ಕಷ್ಟಗಳು ಏನಿದೆ ಅಂತ ಅಂತೇಳ್ಕೊಂಡು ಸೊ ಗುಂಡಬಾಳದ ಪ್ರವಾಹದ ವರದಿಯನ್ನು ಕಾರವಾರದ ಕೇಂದ್ರದಲ್ಲಿರುವಂತಹ ನಾನು ವಿದಿನ್ ಒನ್ ಟೂ ಅವರ್ ಅದು ಡಿ ವಿ ಸಿ ಟೇಪ್ಗಳನ್ನು ಕಳಿಸ್ತಾ ಇರುವಂಥ ಕಾಲದಲ್ಲಿ ಹೇಗೆ ನಾವು ಸುದ್ದಿಯನ್ನು ಅಂದರೆ ವಿಡಿಯೋ ಟೇಪ್ಗಳನ್ನು ಈಗಿನ ಫುಟೇಜ್ಗಳನ್ನು ತಲುಪಿಸಲಿಕ್ಕೆ ಸಾಧ್ಯ ಇದೆ ಸೊ ಇದು ಒಂದು ಎರಡನೇದು ಈಗ ಈ ಹಿಂದೆ ನಾನು ಹೇಳಿದಂತೆ ಪೊಲೀಸ್ ಘಟನೆ ಜಜ್ ಸಾಹೇಬರಿಗೆ ಉತ್ತರ ಕನ್ನಡ ಜಿಲ್ಲೆಯ ಟೋಪೋಗ್ರಫಿ ಉತ್ತರ ಕನ್ನಡ ಜಿಲ್ಲೆಯ ಭೌಗೋಳಿಕ ವೈಶಿಷ್ಟ್ಯ ಗೊತ್ತಿದ್ದರೆ ಬಹುಶಃ ಅವರು ಪೊಲೀಸರನ್ನು ಬೈಯೋದಿಲ್ಲ ಯಾಕಂದರೆ ಉತ್ತರ ಕನ್ನಡ ಜಿಲ್ಲೆಯಂಥ ಜಿಲ್ಲೆಯಲ್ಲಿ ವರದಿಗಾರರಾಗಿ ಕೆಲಸ ಮಾಡೋದು ಪೊಲೀಸಾಗಿ ಕೆಲಸ ಮಾಡೋದು ಎಲ್ಲ ಎಷ್ಟು ಕಷ್ಟ ಇದೆ ಅನ್ನೋದನ್ನು ಇಲ್ಲಿದ್ದವರಿಗೆ ಮಾತ್ರ ಗೊತ್ತು ಒಬ್ಬ ಜಜ್ಜನ್ನು ಎದ್ರ ಎದುರಿಗೆ ಹೋಗಬೇಕಿದ್ರೆ ಎಂಟು ಗಂಟೆ ಆಗುತ್ತಂತಂದರೆ ಪಾಪ ಪೊಲೀಸರದು ಕಷ್ಟ ನೀವು ಅರ್ಥ ಮಾಡ್ಕೊಳ್ಳಿ ಸೊ ಇವಿಷ್ಟೇ ಅಲ್ಲದೆ ಒಬ್ಬ ವಿದ್ಯಾರ್ಥಿ ಇನ್ನೊಬ್ಬ ಯಾರೋ ಒಬ್ಬ ಜನಸಾಮಾನ್ಯ ಆಮೇಲೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೆಲಸ ಆಗಬೇಕಾಗಿರುವಂಥ ಒಬ್ಬ ರೈತ ಈತ ಒಂದು ತಾಲೂಕಾ ಕೇಂದ್ರದಿಂದ ಕೇಂದ್ರದಿಂದ ತನ್ನ ಜಿಲ್ಲಾ ಕೇಂದ್ರಕ್ಕೆ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಸಿದ್ದಾಪುರದ ಮನೆಮನೆಯಿಂದ ಕಾರವಾರಕ್ಕೆ ನೂರ ಎಪ್ಪತ್ತು ಎಪ್ಪತ್ತೈದು ಕಿಲೋಮೀಟ್ರ್ ದೂರ ಕ್ರಮಿಸಿ ತನ್ನ ಜಿಲ್ಲಾ ಕೇಂದ್ರಕ್ಕೆ ಹೋಗಬೇಕು ಸೊ ಈ ಸಮಸ್ಯೆ ಬರೀ ಮುಂಡುಗೋಡಿಗೆ ಮುಂಡಗೋಡಿಗಲ್ಲ ಹಳಿಯಾಳಕ್ಕೆ ಅಲ್ಲ ಇನ್ನೂ ಕೆಲವು ನಮ್ಮ ತಾಲೂಕುಗಳಿಗಿದೆ ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆ ಹನ್ನೆರಡು ತಾಲೂಕುಗಳನ್ನು ಒಳಗೊಂಡಿರುವಂತಹ ಬಹು ವಿಸ್ತಾರವಾಗಿರುವಂತಹ ಭಾಳ ಸ್ಕ್ಯಾಟರ್ಡ್ ಪಾಪ್ಯುಲೇಷನ್ ಇರುವಂತಹ ಉತ್ತರ ಕನ್ನಡ ಜಿಲ್ಲೆಯನ್ನು ಎರಡು ಜಿಲ್ಲಾಕ್ಕೆ ಎರಡೂ ಪ್ರತ್ಯೇಕ ಜಿಲ್ಲೆಗಳನ್ನಾಗಿ ವಿಭಾಗಿಸಿದರೆ ಏನು ತಪ್ಪು ಅನ್ನುವಂಥ ಪ್ರಶ್ನೆ ನಮ್ಮೆದುರುಗಡೆ ಇದೆ ಮತ್ತೆ ಈ ಬಗ್ಗೆ ಕೆಲವು ವಿಚಾರಗಳನ್ನು ಚರ್ಚೆ ಮಾಡೋಣ ಅಲ್ಲಿವರೆಗೆ ಒಂದು ಸಣ್ಣ ವಿರಾಮವನ್ನು ತಗೊಳ್ಳೋಣ ಧನ್ಯವಾದಗಳು